ನಮಸ್ಕಾರ. ತೂಕ ಕಮ್ಮಿ ಮಾಡ್ಕೊಳ್ಳೋದು ಅಂದ ತಕ್ಷಣ ನಮಗೆ ಬರೋದು ಕಮ್ಮಿ ತಿನ್ನಬೇಕು ಅಂತ. ತುಂಬ ಜನ ವೆಯ್ಟ್ ಲಾಸ್ ಅಂದ ತಕ್ಷಣ ಡಯಟಿಂಗ್ ಅಂತ ಹೋಗ್ತೀವಿ, ಕಮ್ಮಿ ತಿನ್ನೋದು ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತೀವಿ. ಅದೇ ಇನ್ನು ಕೆಲವರು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನೀವು ನೋಡಿರ್ಬೋದು, ಕೆಲವರು ಎಷ್ಟು ತಿಂದ್ರೂ ಒಂಥರ ದಪ್ಪನೇ ಆಗಲ್ಲ, ಇನ್ನು ಕೆಲವರು ಒಂದು ಸ್ವಲ್ಪ ತಿಂದ ತಕ್ಷಣವೇ ದಪ್ಪ ಆಗ್ತಾರೆ. ಸೊ ಇದಕ್ಕೆಲ್ಲ ಯಾಕೆ ಹಿಂಗಾಗುತ್ತೆ ಅಂತಂದಾಗ ನಾವು ಜೀನ್ಸ್, ಜೆನೆಟಿಕ್ ಇರ್ಬೋದು ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಇನ್ನು ಕೆಲವರಿಗೆ ಅವ್ರು ಎಷ್ಟೇ ತಿಂದ್ರೂ ಅದನ್ನು ಜೀರ್ಣ ಮಾಡಿಕೊಂಡು ಅದಕ್ಕೆ ಬೇಕಾಗಿರೋಂಥ ಆ್ಯಕ್ಟಿವಿಟಿ ಇಟ್ಕೊಂಡು ತೂಕನ ಮೇಂಟೈನ್ ಮಾಡ್ತಾ ಹೋಗ್ತಿರ್ತಾರೆ. ಅದೇ ಕೆಲವರಿಗೆ ಏನಾಗುತ್ತೆ, ಸ್ವಲ್ಪ ತಿಂದ ತಕ್ಷಣನೂ ಜಾಸ್ತಿ ಫ್ಯಾಟ್ ಅಕ್ಯುಮುಲೇಷನ್ ಆಗೋದು ಅಥವಾ ವೆಯ್ಟ್ ಗೇನ್ ತಕ್ಷಣವೇ ಆಗೋಂಥದ್ದನ್ನು ನಾವು ಸಾಮಾನ್ಯವಾಗಿ ನೋಡ್ತೀವಿ. ಸೊ ಏನನ್ಸುತ್ತೆ ನಿಮಗೆ, ಈಗ ಫ್ರೆಂಡ್ಸ್ ಜೊತೆಲಿ ಹೋದಾಗ, ಒಂದು ಗ್ರೂಪಲ್ಲಿ ಹೋದಾಗ ಏನನ್ಸುತ್ತೆ ಅಂದರೆ, ಈ ಫ್ರೆಂಡ್ಸ್ಗಳು ಎಷ್ಟು ಬೇಕಾದರೂ ತಿನ್ಬೋದು, ಅವ್ರಿಗೆ ಏನೂ ಆಗಲ್ಲ, ಅವ್ರ ತೂಕನೇ ಹೆಚ್ಚಾಗಲ್ಲ. ನಿಮ್ಗೊಂಥರ ಒಳಗಡೆ ಒಳಗಡೆನೆ ಒಂಥರ ಹೊಟ್ಟೆ ಉರಿ ಥರ, ಹೊಟ್ಟೆ ಉರಿಗಿಂತನೂ ಅವ್ರನ್ನ ನೋಡಿದ ತಕ್ಷಣನೇ ಅಯ್ಯೋ ನನ್ಗೆ ಹಿಂಗಿಲ್ವಲ್ಲ, ನನ್ನ ಬಾಡಿ ಹಿಂಗಲ್ಲ ಅಲ್ಲ ಅಂತ ಒಂದು ಯೋಚನೆಗಳು ನಾವು ಮನಸ್ಸಲ್ಲಿ ಹಾದು ಹೋಗುತ್ತೆ. ಸೊ ಈ ಥರ ಸಮಸ್ಯೆ ಇದು ಯಾಕಾಗತ್ತೆ ಅಂದರೆ, ಇದು ಪ್ರತಿಯೊಬ್ಬರು ಇಂಡಿವಿಜುವಲಿಸ್ಟಿಕ್, ಅಂದರೆ ಪ್ರತಿಯೊಬ್ಬರ ದೇಹದ ಮೇಲೆ ಅದು ಡಿಸೈಡ್ ಆಗೋಂಥದ್ದು. ಕೇವಲ ಜೀನ್, ತುಂಬ ಸಲ ನಾವೇನು ಹೇಳ್ತೀವಿ ಅದು ಜೆನೆಟಿಕ್ಸ್ ಅಂತ. ಸೊ ಕೆಲವರು ಜೆನೆಟಿಕಲಿ ಏನಿರುತ್ತೆ ಅಂತಂದರೆ ರೀಗೇನಿಂಗ್, ಅಂದರೆ ಬೇಗ ತೂಕ ಹೆಚ್ಚಾಗೋದು ಅಥವಾ ವೆಯ್ಟ್ ಲಾಸ್ ಬೇಗ ನಿಮ್ಗೆ ಏನಾದರೂ ಡಯಟ್ ಫಾಲೋ ಮಾಡಿದ್ರೆ ಒಂದು ಪ್ಯಾಟರ್ನಲ್ಲಿ ತಿಂದಾಗ ನಿಮಗೆ ತಕ್ಷಣ ವೆಯ್ಟ್ ಲಾಸ್ ಆಗೋಂಥದ್ದು ನೀವು ನೋಡ್ಬೋದು. ಆದರೆ ಅದನ್ನು ಆ ಪ್ಯಾಟರ್ನನ್ನು ಬಿಟ್ಟು ಪುನಃ ಏನೋ ಮೊದಲಿನ ಥರ ಹೆಂಗೆಂಗೋ ತಿಂದರೆ ಮತ್ತು ಪುನಃ ವೆಯ್ಟ್ ಜಾಸ್ತಿ ಆಗೋಂಥ ಸಾಧ್ಯತೆಗಳು ಇದೆ. ಸೊ ಇದು ಕೆಲವೊಂದಿಷ್ಟು ಜೀನ್ಸಿಂದ, ಅಂದರೆ ನೀವು ಜೆನೆಟಿಕಲಿ ಹುಟ್ಟಬೇಕಾದ್ರೇ ನಿಮ್ಮಲ್ಲಿ ಜೀನ್ಸ್ ಇರುತ್ತೆ. ಸೊ ಅದರಿಂದಾಗಿ ನಿಮ್ಮ ವೆಯ್ಟ್ ಮೇಲೆ ಒಂದು ಪರಿಣಾಮ ಇರುತ್ತೆ. ಇದ್ರ ಜೊತೆಗೆ ಇನ್ನೊಂದು ನಾವು ಗಮನಿಸಬೇಕಾದ ಅಂಶ ಏನು ಅಂತಂದರೆ ನಮ್ಮ ಗಟ್ ಹೆಲ್ತ್. ಗಟ್ ಹೆಲ್ತ್ ಅಂತಂದರೆ ನಮ್ಮ ಕರಳಲ್ಲಿ ಬ್ಯಾಕ್ಟೀರಿಯಾಸ್ಗಳಿರುತ್ತೆ, ಅವುಗಳಿಂದಲೂ ನಮ್ಮ ತೂಕ ಮೇಲೆ ಏರುಪೇರಾಗೋ ಸಾಧ್ಯತೆಗಳು ಇರುತ್ತೆ. ಸೊ ಹಲವಾರು ಕಾರಣಗಳಿದೆ. ಈಗ ಒಬ್ಬರಿಗೆ ಒಂದು ವೆಯ್ಟ್ ಲಾಸ್ ಆಗಬೇಕು ಅಥವಾ ವೆಯ್ಟ್ ಗೇನ್ ಆಗಬೇಕು ಅಂತಂದರೆ ತೂಕ ಜಾಸ್ತಿ ಮಾಡೋಕ್ಕೂ ಕಮ್ಮಿ ಆಗೋಕ್ಕೂ ಹಲವಾರು ರೀಸನ್ಸ್ಗಳು ಇದೆ ಅಥವಾ ಹಲವಾರು ಅಂಶಗಳನ್ನು ನಾವು ಗಮನದಲ್ಲಿಟ್ಕೋಬೇಕಾಗತ್ತೆ. ನ್ಯೂಟ್ರಿಷನ್ ಇರ್ಬೋದು, ಆ್ಯಕ್ಟಿವಿಟಿ ಇರ್ಬೋದು, ಅಥವಾ ಜೀನ್ಸ್ ಜೆನೆಟಿಕಲಿ ಹೇಗಿದೆ ನಿಮ್ಮ ಬಾಡಿ ಅಂತ ಹೇಳೋದನ್ನು ನಾವು ನೋಡ್ಕೋಬೇಕು. ಇದ್ರ ಜೊತೆಗೆ ಇನ್ನೊಂದು ಗಮನಿಸಬೇಕಾದ ಅಂಶ ಏನು ಅಂತಂದರೆ ನಿಮ್ಮ ಕರಳಿನಲ್ಲಿರುವ ಬ್ಯಾಕ್ಟೀರಿಯಾಸ್, ನಾವು ಗಟ್ ಹೆಲ್ತ್ ಅಂತ ಕರಿತೀವಿ. ಸೊ ಕರಳಲ್ಲಿರುವ ಬ್ಯಾಕ್ಟೀರಿಯಾಗಳ ಮೇಲೇನೂ ನಮ್ಮ ತೂಕ ನಿರ್ಧರಿತವಾಗಿರುತ್ತೆ. ಅಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಮತ್ತು ಬ್ಯಾಡ್ ಬ್ಯಾಕ್ಟೀರಿಯಾಸ್ ಅಂತ ಎರಡು ಥರ ಇರುತ್ತೆ. ಸೊ ಈ ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆದಾಗ ನಮಗೆ ದೇಹದಲ್ಲಿ ತುಂಬ ಸಮಸ್ಯೆಗಳು ಕಾಣಿಸೋಕ್ಕೆ ಶುರು ಆಗುತ್ತೆ. ಸೊ ಗಟ್ ಇಶ್ಯೂಸ್ ಅಂತ ನಾವು ಹೇಳ್ತೀವಿ. ಸೊ ಈ ಗಟ್ ಇಶ್ಯೂಸ್ ಆದಾಗ ನಮಗೆ ನಮ್ಮ ಓವರಾಲ್ ನಮ್ಮ ಆಹಾರದ ಕ್ರಮ, ನಾವು ತಿನ್ನುವ ರೀತಿ ಎಲ್ಲನೂ ಚೇಂಜಸ್ ಆಗುತ್ತೆ. ಸೊ ಇಂಥ ಚೇಂಜಸ್ ಆದಾಗ ನಮ್ಮ ತೂಕದ ಮೇಲೇನೂ ಒಂದು ಪರಿಣಾಮ ಬೀರುತ್ತೆ. ಸೊ ಯೂಶಲಿ ಏನಾಗುತ್ತೆ ಅಂತಂದರೆ ಈ ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆದಾಗ, ಗಟ್ ಹೆಲ್ತ್ ಚೆನ್ನಾಗಿಲ್ದಿದ್ದಾಗ, ಸೊ ಫಸ್ಟ್ ಏನಕ್ಕೆ ಈ ಗಟ್ ಹೆಲ್ತ್ ಹಾಳಾಗತ್ತೆ ಅಂತಂದರೆ ನಮ್ಮ ತಪ್ಪಾದ ಜೀವನ ಶೈಲಿ. ಆವಾಗ ಏನಾಗುತ್ತೆ, ಗುಡ್ ಬ್ಯಾಕ್ಟೀರಿಯಾ ಕೌಂಟು ಕಮ್ಮಿ ಆಗ್ತಾ ಬರುತ್ತೆ. ಸೊ ಕಮ್ಮಿ ಆದ ತಕ್ಷಣ ಏನಾಗುತ್ತೆ, ನಮಗೆ ನಾವು ತಿಂದಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಸೊ ಈ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳೇ ಓಡಾಡೋಕ್ಕೆ ಶುರು I mean ಜಾಸ್ತಿ ಫುಡ್ ಬೇಕು ಅಂತ ಕೇಳೋಕ್ಕೆ ಶುರು ಮಾಡುತ್ತೆ. ಸೊ ಈ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳು ಏನು ಮಾಡ್ತವೆ ಅಂತಂದರೆ, ನಮಗೆ ಹೆಚ್ಚಾಗಿ ಈ ಎಣ್ಣೆಲಿ ಕರ್ದಿರೋ ಪದಾರ್ಥ ಇರ್ಬೋದು ಅಥವಾ ಸ್ವೀಟ್ ಇರ್ಬೋದು, ಇಂತಹ ಪದಾರ್ಥಗಳೇ ಬೇಕು ಅಂತ ಸಿಗ್ನಲ್ ಕಳಿಸ್ತಾ ಇರುತ್ತೆ ಬ್ರೈನಿಗೆ. ಸೊ ಓವರ್ ಆಲ್ ನಮ್ಮ ದೇಹನ ಒಂದು ರೀತಿಲಿ ಹೇಳೋದಂದರೆ ಕಂಟ್ರೋಲ್ ಮಾಡೋದು ಈ ಗುಡ್ ಬ್ಯಾಕ್ಟೀರಿಯಾಸ್ ಅಥವಾ ಬ್ಯಾಡ್ ಬ್ಯಾಕ್ಟೀರಿಯಾಸ್. ಏನು ಬ್ಯಾಕ್ಟೀರಿಯಾಗಳಿದೆ ನಮ್ಮ ಕರಳಲ್ಲಿ, ಅವುಗಳು ನಮ್ಮ ದೇಹನ ಆ್ಯಕ್ಚುಲಿ ಕಂಟ್ರೋಲ್ ಮಾಡ್ತಾ ಇರೋಂಥದ್ದು. ಸೊ ಇವಾಗ ಏನಾಗುತ್ತೆ, ನಿಮ್ಮ ಗಟ್ ಹೆಲ್ತ್ ಚೆನ್ನಾಗಿಲ್ದಿದ್ದಾಗ, ಅಂದರೆ ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ದೇಹದಲ್ಲಿ ಜಾಸ್ತಿ ಆದಾಗ ನಮಗೆ ಮೇಯ್ನಾಗಿ ಎರಡು ಪ್ರಾಬ್ಲಮ್ ಶುರು ಆಗುತ್ತೆ. ಏನು ಅಂತಂದರೆ, ಒಂದು, ನಾವು ಎಷ್ಟೇ ಆಹಾರ ತಿಂದಾಗ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಈ ಬ್ಯಾಕ್ಟೀರಿಯಾಸ್ಗಳು ಹಾರ್ಮೋನ್ಸ್ ಮೇಲೆ ಒಂದು ಇಂಪ್ಯಾಕ್ಟನ್ನು ಬೀರುತ್ತೆ. ಸೊ ಹೆಂಗೆ ಅಂತಂದರೆ, ಒಂದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗದೆ ಇರೋದು, ಲೆಪ್ಟಿನ್ ಗ್ರೆಲಿನ್ ಅಂತೆಲ್ಲ ಹಾರ್ಮೋನ್ಸ್ ಇರುತ್ತೆ, ಅದ್ರ ಮೇಲೆ ಕೆಲಸ ಮಾಡೋಂಥದ್ದು. ಈ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳು ಜಾಸ್ತಿ ಆದಾಗ ನಿಮಗೆ ಯಾವುದೇ ಆಹಾರನ ತಿಂದಾಗ, ಫಾರ್ ಎಕ್ಸಾಂಪಲ್ ನೀವು ಮೊದಲು 3 ದೋಸೆ ತಿಂತಿದ್ರೆ, ನಿಮಗೆ ಈ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳು ಸಂಖ್ಯೆ ಜಾಸ್ತಿ ಆದಾಗ ನಿಮಗೆ ಇನ್ನೂ ಒಂದೆರಡು ದೋಸೆ ಜಾಸ್ತಿ ತಿನ್ನೋಣ, ಇದು ಹೊಟ್ಟೆ ತುಂಬಿಲ್ಲ, ಒಂದು ಸಟೈಟಿ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಮೀಲಲ್ಲಿ, ಇನ್ನೂ ಬೇಕು ಇನ್ನೂ ಬೇಕು ತಿನ್ನಬೇಕು ಅಂತ ಒಂದು ಅನ್ನಿಸ್ತಾ ಇರೋದು. ಇನ್ನೊಂದು ಹಸಿವೆನೂ ಜಾಸ್ತಿ ಮಾಡುತ್ತೆ. ಯಾಕಂದರೆ ಈ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳ ಕೆಲಸ ಏನು ಅಂತಂದರೆ ಇಡೀ ದಿವಸ ತಿಂತಾ ಇರೋಂಥದ್ದು. ಸೊ ಫುಡ್ ಕಮ್ಮಿ ಆದ ತಕ್ಷಣವೇ ನಮಗಿನ್ನೂ ಫುಡ್ ಬೇಕು ಫುಡ್ ಬೇಕು ಅಂತ ಹೇಳಿ ಸಿಗ್ನಲ್ ಕಳಿಸುತ್ತೆ. ಸೊ ಈ ಕಾರಣದಿಂದಾಗಿ ನಿಮ್ಮ ತೂಕದ ಮೇಲೆ ಒಂದು ಪರಿಣಾಮ ಬೀರುತ್ತೆ. ಸೊ ಏನಾಗುತ್ತೆ, ಬ್ಯಾಡ್ ಬ್ಯಾಕ್ಟೀರಿಯಾಸ್ ಜಾಸ್ತಿ ಆದಂಗೂ ನಮಗೆ ಗೊತ್ತಾಗದೇ ಇದ್ದಂಗೆ ನಾವು ಜಾಸ್ತಿ ತಿನ್ನೋಕೆ ಶುರು ಮಾಡ್ತೀವಿ. ಸೊ ಈ ಜಾಸ್ತಿ ತಿಂದ ತಕ್ಷಣ ಪ್ಲಸ್ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಓವರಾಲ್ ಅವರು ಈಗ ನಾವು ಯಾವುದೋ ಒಂದು ಆಹಾರ ತಿಂದಾಗ ಅದನ್ನು ಬ್ಯಾಡ್ ಬ್ಯಾಕ್ಟೀರಿಯಾಸ್ ತಿಂದಾಗ ಅಲ್ಲಿ ಫರ್ಮೆಂಟ್ ಆಗಿ ಅಲ್ಲಿ ಕೆಲವೊಂದಿಷ್ಟು ರಾಸಾಯನಿಕಗಳು ಉತ್ಪತ್ತಿ ಆಗುತ್ತೆ. ಸೊ ಅವುಗಳು ಅಗೇನ್ ಫ್ಯಾಟಿ ಚೈನ್ ಅಂದರೆ ಫ್ಯಾಟ್ ಮೆಟಬಾಲಿಸಮನ್ನು ಜಾಸ್ತಿ ಮಾಡುತ್ತೆ, ಅಂದರೆ ಫ್ಯಾಟ್ ಎಕ್ಯುಮುಲೇಷನನ್ನು ಜಾಸ್ತಿ ಮಾಡೋಂಥದ್ದು. ಸೊ ಆ ಕಾರಣದಿಂದಾಗಿ ನಮ್ಮ ಗಟ್ ಹೆಲ್ತ್ ತುಂಬ ಇಂಪಾರ್ಟೆಂಟ್. ತುಂಬ ಜನ ಡಯಟಿಂಗ್ ಮಾಡಬೇಕಾದ್ರೆ ತುಂಬ ಕಮ್ಮಿ ತಿನ್ನೋ ಥರ ಮಾಡ್ತಾರೆ. ಕಮ್ಮಿ ತಿಂದ ತಕ್ಷಣವೇ ತೂಕ ಕಮ್ಮಿ ಆಗಲ್ಲ, ನಿಮ್ಮ ಗಟ್ ಹೆಲ್ತ್ ಚೆನ್ನಾಗಿರಬೇಕು. ಸೊ ಒಂದು ಹಳೆ ಕಾಲದಲ್ಲಿ ಮಾತಿದೆ, ಏನೇ ತಿಂದ್ರೂ ಅದನ್ನು ಜೀರ್ಣಿಸಿ ಅರಗಿಸ್ಕೋಬೇಕು ಅಂತ. ಸೊ ಈ ಅರಗಿಸ್ಕೊಳ್ಳೋದಂತಂದರೆ ಬೇಸ್ಡ್ ಆನ್ the bacterias, ನಮ್ಮ ಇಂಟೆಸ್ಟೈನಲ್ಲಿ ಏನು ಬ್ಯಾಕ್ಟೀರಿಯಾಸ್ ಇರುತ್ತೆ ಅದ್ರ ಮೇಲೆ ಡಿಸೈಡ್ ಆಗಿರೋಂಥದ್ದು. ಸೊ ಒಳ್ಳೆ ಚೆನ್ನಾಗಿರೋ ಗುಡ್ ಬ್ಯಾಕ್ಟೀರಿಯಾಗಳಿದ್ದರೆ ನಾವು ಚೆನ್ನಾಗಿ ಡೈಜೆಸ್ಟ್ ಮಾಡಿಕೊಂಡು ಅದು ಬಾಡಿ ಚೆನ್ನಾಗಿ ಹೀರ್ಕೊಂಡು ನಮಗೇನು ರಿಸಲ್ಟ್ ಬೇಕೋ ಅದು ಕೊಡೋಕ್ಕೆ ಸಾಧ್ಯ ಇದೆ. ನಮ್ಮ ಬಾಡಿ ಚೆನ್ನಾಗಿ ರಿಯಾಕ್ಟ್ ಮಾಡುತ್ತೆ. ಸೊ ಯಾವುದೇ ಫುಡ್ ನೀವು ತಗೊಂಡಾಗ ಬಾಡಿ ಚೆನ್ನಾಗಿ ರಿಯಾಕ್ಟ್ ಮಾಡಬೇಕು ಅಂತಂದರೆ ಗಟ್ ಹೆಲ್ತ್ ಚೆನ್ನಾಗಿರಬೇಕು. ಸೊ ಕೇವಲ ವೆಯ್ಟ್ ಲಾಸ್ ಅಂತ ಮಾತ್ರ ಅಲ್ಲ, ಇನ್ನು ಯಾವುದೇ ನಮ್ಮ ದೇಹದಲ್ಲಿ ಏನೇ ಸಮಸ್ಯೆ ಬಂದರೂ ನಾವು ಮೊದಲು ಮೂಲಭೂತವಾಗಿ ನೋಡಬೇಕಾಗಿರೋದು ನಮ್ಮ ಜೀರ್ಣ ಹೆಂಗಾಗ್ತಾ ಇದೆ, ನಮ್ಮದು ಅಬ್ಸಾರ್ಪ್ಷನ್ ಹೆಂಗಿದೆ. ಅಂದರೆ ಈಗ ನಾವು ಹೊಟ್ಟೆಲಿ ಜೀರ್ಣ ಆಗುತ್ತೆ, ಬಟ್ ಅದರಲ್ಲಿ ಇರೋಂತಹ ಪೌಷ್ಟಿಕಾಂಶಗಳು ನಮ್ಮ ದೇಹ ಎಷ್ಟು ಹೀರ್ಕೊಳ್ತಾ ಇದೆ. ಸೊ ಈ ಹೀರುವಿಕೆಯಲ್ಲಿ ಈ ಬ್ಯಾಕ್ಟೀರಿಯಾಗಳ ಪಾತ್ರ ತುಂಬ ದೊಡ್ಡದು. ಸೊ ಆ ಕಾರಣದಿಂದಾಗಿ ಯಾವುದೇ ಸಮಸ್ಯೆ ಬಂದಾಗ ಅಥವಾ ವೆಯ್ಟ್ ಲಾಸ್ ಅಂತ ನೀವು ಯೋಚನೆ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಗಟ್ ಹೆಲ್ತ್ ಬಗ್ಗೆ ನೀವು ಕೇರ್ ಕೊಡಲೇಬೇಕು. ಯಾಕೆಂತಂದರೆ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳನ್ನು ಜಾಸ್ತಿ ಇಟ್ಕೊಂಡು ನೀವು ಎಷ್ಟೇ ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ಎಷ್ಟೇ ಎಕ್ಸಸೈಸ್ ಮಾಡಿ ಜಿಮ್ಮಿಗೆ ಹೋಗಿ ಪ್ಲಸ್ ಆಹಾರನ ತುಂಬ ಕಮ್ಮಿ ತೊಗೊಂಡ್ರು ವೆಯ್ಟ್ ಲಾಸ್ ರಿಸಲ್ಟ್ ಸಿಕ್ಕೇ ಸಿಗತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಬಾಡಿಲಿ ಸಿಗಬಹುದು, ಯಾಕಂತಂದರೆ ಗಟ್ ಹೆಲ್ತ್ ಚೆನ್ನಾಗಿದ್ದಾಗ. ಅದೇ ಕೆಲವೊಂದ್ಸಲಿ ಗಟ್ ಹೆಲ್ತ್ ಚೆನ್ನಾಗಿಲ್ದಿದ್ದಾಗ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳ ಸಂಖ್ಯೆ ಜಾಸ್ತಿ ಇದ್ದು ನೀವು ಎಲ್ಲನೂ ಬೇರೆಲ್ಲನೂ ಮಾಡಿದ್ರೂ ನಿಮ್ಗೆ ರಿಸಲ್ಟ್ ಸಿಗದೆ ಹೋಗ್ಬೋದು. ಆ ಕಾರಣದಿಂದಾಗಿ ಗಟ್ ಹೆಲ್ತನ್ನು ಖಂಡಿತವಾಗ್ಲೂ ಒಂದು ಪರಿಗಣಿಸಬೇಕು. ಈಗ ಗಟ್ ಹೆಲ್ತ್ ಹೆಂಗೆ ಈ ಗುಡ್ ಬ್ಯಾಕ್ಟೀರಿಯಾಸ್ಗಳನ್ನು ಜಾಸ್ತಿ ಮಾಡೋದು? ಫಸ್ಟ್ ಹೆಂಗೆ ಅಂತಂದರೆ ಬ್ಯಾಡ್ ಬ್ಯಾಕ್ಟೀರಿಯಾಗಳಿಗೆ ಫೀಡ್, ಅಂದರೆ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಮಲ್ಟಿಪ್ಲೈ ಆಗದೇ ಇದ್ದಂಗೆ ನಾವು ಫಸ್ಟ್ ನೋಡ್ಕೋಬೇಕು. ಸೊ ಯಾವುದು ಮಲ್ಟಿಪ್ಲೈ ಮಾಡೋದು? ಈ ನಾವು ಜಾಸ್ತಿ ಶುಗರ್ ಐಟಮ್ಸ್ ಅಥವಾ ಡೀಪ್ ಫ್ರೈಡ್ ಆ ಥರ ಫುಡ್ಗಳನ್ನೆಲ್ಲ ತೊಗೊಂಡಾಗ, ಎಣ್ಣೆಲಿ ಕರೆದಿದ್ದನ್ನೆಲ್ಲ ತೊಗೊಂಡಾಗ, ಆಗ ಈ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳಿಗೆ ತುಂಬ ಹಬ್ಬ ಥರ ಅವರು ಜಾಸ್ತಿ ಮಲ್ಟಿಪ್ಲೈ ಆಗ್ತಾ ಹೋಗ್ತವೆ. ಸೊ ಅಂಥ ಫುಡ್ಗಳನ್ನು ನಾವು ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ ನಮ್ಮ ಫುಡ್ಡಲ್ಲಿ ಹೆಂಗಿರಬೇಕು ಅಂತಂದರೆ ಗುಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆನ ಜಾಸ್ತಿ ನಾವು ಮಾಡಬೇಕಂಥದ್ದು. ಸೊ ಗುಡ್ ಬ್ಯಾಕ್ಟೀರಿಯಾಗಳು ಯಾವುದು ಸಿಗೋಂಥದ್ದು? ಈ ನಮ್ಮ ಮೊಸರು ಯಾವುದು ಹುಳಿ ಬಂದಿರುತ್ತೆ ನೋಡಿ, ಅದರಲ್ಲಿ ಜಾಸ್ತಿ ಬ್ಯಾಕ್ಟೀರಿಯಾಸ್ಗಳಿರೋದು. ಸೊ ಹುಳಿ ಬಂದಿರೋಂಥ ದೋಸೆ ಇರ್ಬೋದು, ಇಡ್ಲಿ ಹಿಟ್ಟು, ಸೊ ಈ ಥರದ ಮೊಸರು, ಉಪ್ಪಿನಕಾಯಿ, ಈ ಥರದ್ದನ್ನೆಲ್ಲ ಬಳಸ್ಬೋದು. ಈಗ ಉಪ್ಪಿನಕಾಯಿ ಅಂತ ಹೇಳಿದ ತಕ್ಷಣವೇ ಅದನ್ನು ಜಾಸ್ತಿ ತಿನ್ನೋದು ಒಳ್ಳೆಯದಲ್ಲ. ಯಾವುದೋ ಕೆಲವೊಂದು ದಿವಸ ಅದನ್ನು ಒಂದು ಸ್ವಲ್ಪ ಪ್ರಮಾಣದಲ್ಲಿ ದೇಹದ ಅನುಗುಣವಾಗಿ ನಾವು ಸೇವಿಸಬೇಕು. ಹೀಗೆ ಜಾಸ್ತಿ ನಾವು ಪ್ರೋಬಯೋಟಿಕ್ಸ್ ಅಂತ ಹೇಳ್ತೀವಿ. ಅತಿಯಾದ ಸಂದರ್ಭದಲ್ಲಿ ಕೆಲವೊಂದ್ಸಲಿ ನಾವು ತುಂಬ ಡಿಫ್ರೆನ್ಸ್ ನೋಡ್ತೀವಿ, ಅಂದರೆ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳು ತುಂಬ ಜಾಸ್ತಿ ಆಗಿರ್ತವೆ. ಅಂಥ ಸಂದರ್ಭದಲ್ಲಿ ಎಸ್ ಕೆಲವೊಂದು ಸಪ್ಲಿಮೆಂಟೇಷನ್ಸ್ಗಳನ್ನು ನಾವು ತಗೋಬೇಕು. ಸೊ ಇದನ್ನೆಲ್ಲ ಪರಿಗಣಿಸಿ ನಾವು ಒಂದು ಪ್ಯಾಟರ್ನನ್ನು ಫಾಲೋ ಮಾಡಬೇಕು. ಸೊ ನಾವು ಕ್ವಾ ನ್ಯೂಟ್ರಿಷನಲ್ಲಿ ಯೂಶ್ವಲಿ ಪ್ರತಿಯೊಬ್ಬರು ಮನುಷ್ಯರ ತಲೆಯಿಂದ ಕಾಲು ತನಕನೂ ನಾವು ಕೇಳ್ತೀವಿ, ನಿಮ್ಗೆ ಏನು ಅನಿಸ್ತಾ ಇದೆ, ಹೆಂಗಿದೆ ನಿಮ್ಮ ಜೀರ್ಣ ಪ್ರಕ್ರಿಯೆ ಹೆಂಗಿದೆ, ಅಬ್ಸಾರ್ಪ್ಷನ್ ಹೆಂಗಾಗುತ್ತೆ, ನಿಮಗೆ ಮಲಬದ್ಧತೆ ಸಮಸ್ಯೆಗಳಿದೆಯಾ ಅಥವಾ ಮೋಷನ್ ಹೆಂಗಾಗುತ್ತೆ. ಸೊ ಇಂಥದ್ದನ್ನೆಲ್ಲ ಪರಿಗಣಿಸಿ ನಾವು ಒಂದು ಡಯಟನ್ನು ಹೇಳಬೇಕು. ಯಾಕೆಂತಂದರೆ ನಮ್ಮ gut health is very important. ಅದರಿಂದಾಗಿಯೇ ನಮ್ಮ ಇಡೀ ದೇಹ ನಿಲ್ಲಂಥದ್ದು. ಆ ಕಾರಣದಿಂದಾಗಿ ನಾವು ನಮ್ಮ ಗಟ್ ಹೆಲ್ತಿನ ಬಗ್ಗೆ ಗಮನ ಕೊಟ್ಕೊಂಡು ಆಮೇಲೆ ನಮ್ಮ ಆರೋಗ್ಯದ ಕಡೆ ನಾವು ಗಮನ ಹರಿಸ್ಬೇಕು.